ಹಲೋ ಎವ್ರಿವಾನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ತಿಳಿಸಿ. ಫ್ರೆಂಡ್ಸ್, ಇವತ್ತು ಸಕ್ಸಸ್ಫುಲ್ಲಾಗಿ ವೆಯ್ಟ್ ಲಾಸ್ ಮಾಡೋಕ್ಕೆ ನಾವು ಯಾವೆಲ್ಲ ಸಲಹೆಗಳನ್ನು ತಗೋಬೋದು ಅನ್ನೋದು ಒಂದು ಸಣ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ, ಸಮತೋಲಿತ ಜೀವನ ಶೈಲಿ ಮತ್ತು ಪೌಷ್ಟಿಕ ಆಹಾರವು ಆರೋಗ್ಯಕರ ಜೀವನ ಮತ್ತು ಉತ್ತಮ ತೂಕ ನಿರ್ವಹಣೆಗೆ ಪ್ರಮುಖವಾದ ಅಂಶ ಆಗಿದೆ. ಇದನ್ನು ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ಅಳವಡಿಸ್ಕೋಬೇಕಾಗಿದೆ. ತೂಕ ನಷ್ಟಕ್ಕೆ ಕೆಲವು ಸಲಹೆಗಳಂತಂದರೆ, ನಿಯಮಿತವಾದ ವ್ಯಾಯಾಮ ಮಾಡೋದಾಗಿರ್ಬೋದು, ವಾಕ್ ಮಾಡೋದಾಗಿರ್ಬೋದು, ಸಾಮಾಜಿಕ ಬೆಂಬಲವನ್ನು ಪಡೆಯೋದಾಗಿರ್ಬೋದು, ಆಹಾರ ಮತ್ತು ತೂಕದ ದಿನಚರಿಯನ್ನು ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಾಗಿರ್ಬೋದು. ಇವು ನಮ್ಮ ಯಶಸ್ವಿ ತೂಕ ನಷ್ಟಕ್ಕೆ ಉತ್ತಮವಾದ ಸಲಹೆಗಳಂತ ನಾವು ಹೇಳ್ಬೋದು. ಮತ್ತು ಇದರ ಜೊತೆಗೆ ನಾವು ವೈವಿಧ್ಯಮಯ ವರ್ಣರಂಜಿತ ಪೌಷ್ಟಿಕಾಂಶಯುಕ್ತ ಆಹಾರಗಳನ್ನು ಸೇವನೆ ಮಾಡೋದಾಗಿರ್ಬೋದು. ಏನಪ್ಪ ಆ ಪೌಷ್ಟಿಕಾಂಶಯುಕ್ತ ಆಹಾರಗಳು ಯಾವಿರ್ಬೋದು ಅಂತಂದ ನೋಡಿದಾಗ, ಮೀನು ತಿನ್ನೋದಾಗಿರ್ಬೋದು, ದ್ವಿದಳ ಧಾನ್ಯಗಳು ತಿನ್ನೋದಾಗಿರ್ಬೋದು, ಬೀಜಗಳನ್ನು ತಿನ್ನೋದಾಗಿರ್ಬೋದು, ಮೀನ್ಸ್ ಡ್ರೈ ಫ್ರೂಟ್ಸ್, ಕಂದು ಮತ್ತು ಓಟ್ಸ್ ಮೀಲ್ನಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದಾಗಿರ್ಬೋದು. ಮೀನ್ಸ್ ನಾವು ವೈಟ್ ರೈಸ್ ತಿನ್ನೋ ಬದಲು ಕಂದು ಅಕ್ಕಿಯನ್ನು ಬಳಸಿದರೆ, ಬ್ರೌನ್ ರೈಸನ್ನು ಬಳಸಿದರೆ ನಮ್ಮ ಆಹಾರ ಇನ್ನೂ ಉತ್ತಮವಾಗಿರುತ್ತೆ, ಇನ್ನೂ ಪೌಷ್ಟಿಕಾಂಶಯುಕ್ತವಾಗಿರುತ್ತೆ ಅಂತ ನಾವು ಹೇಳ್ಬೋದು. ಗ್ರೀನರೀಸ್ ತಿನ್ನೋದಾಗಿರ್ಬೋದು, ಮೊಳಕೆ ಕಾಳು ಇರ್ಬೋದು, ಸೊಪ್ಪು, ತರಕಾರಿ, ಇವು ಏನು ಉತ್ತಮ ತೂಕ ನಿರ್ವಹಣೆಗೆ ಮೀನ್ಸ್ ವೆಯ್ಟ್ ಲಾಸ್ ಮಾಡೋದಕ್ಕೆ ನಮಗೆ ತುಂಬ ಅತಿ ವೇಗವಾಗಿ ನಮಗೆ ಇನ್ನೂ ರಿಸಲ್ಟ್ ಕೊಡುತ್ತೆ ಅಂತ ನಾವು ಹೇಳ್ಬೋದು. ನೋಡಿ, ಮೀನಲ್ಲಿ ವಿಟಮಿನ್ ಎ ಇರುತ್ತೆ, ದ್ವಿದಳ ಧಾನ್ಯಗಳು ರಿಚ್ ಫೈಬರ್ ಇರುತ್ತೆ, ಐರನ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ. ಬೀಜಗಳು ತಿನ್ನೋದ್ರು ಇದೂ ಸಮೇತ ನಮಗೆ ಉತ್ತಮ ಆಹಾರ ಕ್ರಮಗಳಲ್ಲಿ ಒಂದಂತ ಹೇಳ್ಬೋದು. ಆಲ್ಮೋಸ್ಟ್ ನಾವು ವೈಟ್ ರೈಸನ್ನು ಬಳಸ್ತಿರ್ತೀವಿ, ಅದ್ರ ಬದಲಾಗಿ ನಾವು ಕಂದು ಅಕ್ಕಿಯನ್ನು ಬಳಸೋದಾಗಿರ್ಬೋದು, ಓಟ್ ಮೀಲ್ಸ್ನಂತಹ ಫುಡ್ನ ನಾವು ತೊಗೊಳೋದ್ರಿಂದ ಅತಿ ಬೇಗ ನಾವು ತೂಕನ ಕಡಿಮೆ ಮಾಡ್ಕೋಬೋದು. ಅದು ಬಿಟ್ಟು ನಾವು ಎಣ್ಣೆ, ಬೆಣ್ಣೆ, ಸಕ್ಕರೆ ಸೇರಿಸಿದ ಆಹಾರಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಕೊಬ್ಬಿನಾಂಶ ಇರ್ತಕ್ಕಂಥ ಕೆಂಪು ಮಾಂಸ ಅಥವಾ ಸಂಸ್ಕರಿಸಿದ ಮಾಂಸಗಳನ್ನು ನಾವು ತಿನ್ನೋದನ್ನು ಬಿಡಬೇಕು. ಬೇಯಿಸಿದ ಸರಕುಗಳು ಅಂದರೆ ಭಾಳ ಬೇಯಿಸಿರ್ತಕ್ಕಂಥ ಸರಕುಗಳು ನಮಗೆ ರೆಡಿ ಫುಡ್ ಸಿಗ್ತವೆ, ಅಂಥವನ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಮೀನ್ಸ್ ನಮ್ಮ ಆಹಾರ ಕ್ರಮ ತುಂಬ ಉತ್ತಮವಾಗಿರಬೇಕು, ಸರಳವಾಗಿರಬೇಕು, ಅದು ಈಸಿಯಾಗಿ ಡೈಜೆಸ್ಟ್ ಆಗಿರಬೇಕು. ಅಂಥ ಆಹಾರಗಳನ್ನು ನಾವು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡಾಗ ತೂಕ ನಷ್ಟ ಮಾಡ್ಕೊಳೋದಲ್ಲದೆ ಉತ್ತಮ ಆರೋಗ್ಯ, ಉತ್ತಮ ಮನಸ್ಸನ್ನು ಸಮೇತ ನಾವು ಕಾಪಾಡ್ಕೋಬೋದು.
ಫ್ರೆಂಡ್ಸ್, ಅದಾದಮೇಲೆ ಆಲ್ಮೋಸ್ಟ್ ನಾವು ಮಕ್ಕಳಿಗೆ ಮೀನ್ಸ್ ಆಟ ಮಾಡಿದಾಗೆಲ್ಲ ಚಿಪ್ಸ್ ಕೊಡಿಸ್ತಿರ್ತೀವಿ, ಕುಕೀಸ್ ಕೊಡಿಸ್ತಿರ್ತೀವಿ. ಇವೆಲ್ಲ ಕಳಪೆ ಸಂಸ್ಕರಿಸಿದ ಆಹಾರ ಕ್ರಮಗಳಲ್ಲಿ ಒಂದಾಗಿರುತ್ತೆ. ಖಂಡಿತವಾಗ್ಲೂ ಇವನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು. ಹಾಗಂದಾಗ ಮಾತ್ರ ನಮ್ಮ ಉತ್ತಮ ತೂಕ ನಷ್ಟಕ್ಕೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಫ್ರೆಂಡ್ಸ್, ಇನ್ನೊಂದು ಅಂಶ ಏನಪ್ಪ ಅಂತಂದರೆ, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡಕ್ಕೂ ನಿಯಮಿತವಾದ ವ್ಯಾಯಾಮ ಅತ್ಯಗತ್ಯವಾಗಿರುತ್ತೆ. ದೈಹಿಕ ಚಟುವಟಿಕೆಯ ಆವರ್ತನವನ್ನು ಶಿಸ್ತುಬದ್ಧ ಉದ್ದೇಶಪೂರ್ವಕ ರೀತಿಯಲ್ಲಿ ಹೆಚ್ಚಿಸುವ ಯಶಸ್ವಿ ತೂಕ ನಷ್ಟಕ್ಕೆ ನಾವು ಒಂದು ನಿರ್ಣಾಯಕವನ್ನು ತೆಗೆದುಕೊಂಡಾಗ ಮಾತ್ರ ನಮ್ಮ ದೇಹನ ನಾವು ಯಾವ ರೀತಿ ಕೇಳುತ್ತೋ ಆ ರೀತಿ ನಾವು ಕನ್ವರ್ಟ್ ಮಾಡ್ಕೋಬೋದಾಗಿತ್ತೆ. ಈಗ sound body is a sound mind. ಉತ್ತಮ ದೇಹದ ನಿರ್ವಹಣೆ ಇದ್ದಾಗ ನಮಗೆ ಉತ್ತಮವಾದ ಮನಸ್ಸು ಸಮೇತ ನಿರ್ಮಾಣವಾಗುತ್ತೆ. ನೋಡಿ, ನಾವು ಉತ್ತಮವಾದ ಆಹಾರವನ್ನು ನಮ್ಮ ಜೀವನ ಶೈಲಿಯಲ್ಲಿ ಅಡಾಪ್ಟ್ ಮಾಡಿಕೊಂಡಾಗ ಮಾತ್ರ ನಾವು ಯಶಸ್ವಿಯಾದ ಒಂದು ಬದುಕನ್ನು ಅಥವಾ ಯಶಸ್ವಿಯಾದ ಒಂದು ಆನಂದವನ್ನು ನಾವು ಅನುಭವಿಸೋಕ್ಕೆ ಖಂಡಿತವಾಗ್ಲೂ ಸಾಧ್ಯವಾಗುತ್ತೆ. ಯಾರಿಗೆಲ್ಲ ಈ ವೆಯ್ಟ್ ಲಾಸ್ ಸಲಹೆಗಳು ಇಷ್ಟವಾಗಿದೆಯೋ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ತಿಳಿಸಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂ ಉತ್ತಮವಾದ ಮಾಹಿತಿಯೊಂದಿಗೆ, ಉತ್ತಮವಾದ ವೆಯ್ಟ್ ಲಾಸ್ ಟಿಪ್ಸ್ನೊಂದಿಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.